ನಮಸ್ಕಾರ. ಇವತ್ತು ಏನಪ್ಪ ಸೀರೆ ಉಟ್ಕೊಂಡು ರೆಡಿಯಾಗಿದ್ದಾರೆ ಅನ್ಕೊಂಡ್ರಾ? ಇವತ್ತು ನಮ್ಮ ಮನೆಯ ಹೊಸ್ಲು ಪೂಜೆ. ಹೊಸ್ಲು ಪೂಜೆ ಅಂದ್ರೆ ಎಲ್ಲರಿಗೂ ಕೂಡ ಖುಷಿ ಅಲ್ವಾ? ಮೋಲ್ಡ್ ಹಾಕ್ದಾಗ ಎಷ್ಟು ಖುಷಿ ಆಗುತ್ತೋ ಹಂಗೇನೆ ಹೊಸ್ಲು ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ ತುಂಬಾನೇ ಖುಷಿಯಾಗಿ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಒಳ್ಳೇದು ಕೆಟ್ಟದು ಎಲ್ಲಾನು ಕೂಡ ಅದ್ರ ಮೂಲಕನೇ ಬರೋದ್ರಿಂದ ಸ್ವಲ್ಪ ಅದಕ್ಕೆಲ್ಲ ಅಕ್ಷತೆ ಇರ್ಬೋದು, ಆಮೇಲೆ ಗಂಗೆ ಪೂಜೆ ಮಾಡೋದಿರ್ಬೋದು, ಆಮೇಲೆ ಕಂಕಣ ಕಟ್ಟೋದಿರ್ಬೋದು, ಇದನ್ನೆಲ್ಲ ಕೂಡ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ಕೂಡ ರೆಡಿ ಮಾಡಿಕೊಂಡು ನಾನು ಕೂಡ ಪೂಜೆನ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬಾನೇ 10:30 ಒಳಗಡೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಅಲ್ಲಿಂದ ನಮ್ಮ ಐಶು ನೋಡಕ್ ಹೋಗ್ತಾ ಇದೀವಿ. ಐಶು ಅಂದ್ರೆ ಇನ್ಯಾರು ಅಲ್ಲ, ನಾನು ತಮ್ಮನ ಮಗಳು. 7ನೇ ತಾರೀಕಿಗೆ ಅವಳಿಗೆ 3 ತಿಂಗಳು ಕಂಪ್ಲೀಟ್ ಆಗಿದೆ. ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಐಶು ಅಂತ ಹೆಸರೇನ್ ಇಟ್ಟಿಲ್ಲ ನಾವು, ನಾವೇ ನಾನು ಅಮ್ಮ ಇಬ್ರು ಈ ತರ ಕರಿತಾ ಇದೀವಿ ಅಷ್ಟೇನೆ, ಸುಮ್ಮನೆ ಐಶು ಐಶು ಅಂತೇಳಿ. ಹಂಗಾಗಿ ಅವಳನ್ನ ನೋಡೇ ಇಲ್ಲ. ಇಲ್ಲಿಂದ ಅವ್ರ ಅಮ್ಮನ ಮನೆಗೆ ಹೋದ್ಮೇಲೆ ದೀಪು ನಾವು ಹೋಗೇ ಇಲ್ಲ, ನಾನು ಹೋಗಿಲ್ಲ. ಅಮ್ಮ ಮತ್ತೆ ತಮ್ಮ ಇಬ್ರು ಹೋಗಿದ್ ಬಂದ್ರು, ಆದ್ರೆ ನನ್ಗೆ ಹೋಗೋದಕ್ಕಾಗಿರ್ಲಿಲ್ಲ. ಹಂಗಾಗಿ ಇವತ್ತು ಮಕ್ಳಿಗೆ ಅಂತ ಅಂದ್ಬಿಟ್ಟು ಪಲಾವ್ ಮಾಡಿದ್ದೆ. ಪಲಾವು ಮೊಸರು ಬಜ್ಜಿ ಎಲ್ಲ ಮಾಡಿ ಕೊಟ್ಟೆ. ಆಮೇಲೆ ಅಜ್ಜಿಗೆ ಡಾಗಿಗೆ ಎಲ್ಲರಿಗೂ ಕೂಡ ಊಟನೂ ಕೂಡ ಹಾಕಿದ್ದಾಯ್ತು. ಅಜ್ಜಿಗೆ ಇನ್ನು ರಾಗಿ ಮಾಲ್ಟ್ ಮಾಡಿದ್ದೀನಿ, ಮತ್ತೆ ಇದನ್ನು ಆಯ್ತು. ಇವಾಗ ಪಲಾವ್ ಕೊಟ್ಟೆ ಅಜ್ಜಿಗೆ, ಅಜ್ಜಿನೂ ಕೂಡ ಆಯ್ತು. ಮನೆಯವ್ರಿಗೆ ಜ್ಯೂಸು ಮತ್ತೆ ಪಲಾವ್ ಅವ್ರಿಗೂ ಕೊಟ್ಟೆ. ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು. ಇವಾಗ ಅಲ್ಲೋಗಿ ಪೂಜೆ ಮಾಡ್ಬೇಕು. ಆಮೇಲೆ ಅಲ್ಲೋಗಿ ಪೂಜೆ ಮಾಡಿ ಹಂಗಿಂದ ಮತ್ತೆ ಬಂದು ಮನೆಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಒಂದ್ ಜೊತೆ ಎರಡ್ ಜೊತೆ ಬಟ್ಟೆ ತಗೋಬೇಕಲ್ವಾ, ಎಳೆ ಮಗು ಅಲ್ವಾ. ಹಂಗಾಗಿ ನಾನಂತೂ ಧನ್ವಿಗಂತೂ ಬಟ್ಟೆನೆ ತಗೊಂಡಿಲ್ಲ ಜಾಸ್ತಿ ಅಂತ ಹೇಳ್ಬೋದು. ಒಂದೆರಡು ಜೊತೆ ಕೊಡ್ಸಿರ್ಬೋದು ಅಷ್ಟೇನೆ. ನನಗೆ ಬಟ್ಟೆ ಒಂದೆರಡು ದಿನ ಯೂಸ್ ಮಾಡಿ ಬಿಸಾಕೋದು ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಇವಳಿಗಾದ್ರೂ ಕೊಡ್ಸೋಣ ಅಂತ ಅನ್ಕೊಂಡಿದೀನಿ. ಎಲ್ಲಿ ತಗೋತೀನಿ ಏನು ಅಂತ ತಿಳಿಸ್ತೀನಿ. ಇವತ್ತು ನಾನು ಈ ತರ ರೆಡಿ ಆಗಿದ್ದೀನಿ, ಸಿಂಪಲ್ ಆಗಿ ಈ ತರ ರೆಡಿ ಆಗಿದ್ದೀನಿ. ಇವಾಗ ಬನ್ನಿ ಪೂಜೆಗೆ ಹೋಗ್ಬೇಕು. 9:30 ಆಗಿದೆ ಆಲ್ರೆಡಿ, 9:30 9:15 ಆಗಿದೆ. ಬೇಗನೆ ಹೋಗ್ಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡ್ಬಿಟ್ಟು, ಪೂಜೆ ಮಾಡ್ಬಿಟ್ಟು ನಾವೇ ಮಾಡ್ಬೇಕು. ರೆಡಿ ಮಾಡಿದ್ರೆ ಯಾರು ಮಾಡ್ಕೊಡ್ತಾರೆ? ನಾನು ಮತ್ತೆ ಮನೆಯವರು ಇಬ್ರು ಸೇರ್ಬಿಟ್ಟು ಪೂಜೆ ಮಾಡ್ಬೇಕು. ಹೊಸ್ಲು ಪ್ರತಿದಿನನೂ ಮನೇಲಿ ಮಾಡೇ ಮಾಡ್ತೀವಿ. ಯಾಕೆಂದ್ರೆ ನಾನು ಹೇಳ್ದಂಗೆ ಮುಂಚೆನೆ ಒಳ್ಳೇದು ಕೆಟ್ಟದು ಎಲ್ಲ ಅದ್ರ ಮೂಲಕನೇ ಬರೋದ್ರಿಂದ ನವರತ್ನನ ಪೂಜೆ ಮಾಡಿ ಅದ್ರ ಕೆಳಗಡೆ ಹಾಕ್ಬೇಕು. ಆಮೇಲೆ ರಾಯರ್ ಮಠದಿಂದ ನಾನು, ರಾಯರ್ ಮಠ ಅಂತಂದ್ರೆ ಮಂತ್ರಾಲಯ, ಮೇನ್ ಮಂತ್ರಾಲಯ ಇದೆಯಲ್ಲ, ಅಲ್ಲಿಂದ ನಾನು ಅಕ್ಷತೆ ಡಬ್ಬದಲ್ಲಿ ಹಾಕೊಂಡ್ ಬಂದಿದ್ದೀನಿ. ಅದನ್ನು ಕೂಡ ಹಾಕ್ಬೇಕು, ಬಾಗಿಲು ಕೆಳಗಡೆ ಹಾಕ್ಬೇಕು ಪೂಜೆ ಮಾಡಿದ ನಂತರ. ಇನ್ನು ಕಂಕಣ ಎಲ್ಲ ರೆಡಿ ಮಾಡ್ಕೊಬೇಕು. ಇಷ್ಟು ಕೆಲಸ ಬೇಗ ಬೇಗ ಬೆಳಗ್ಗೆ ಎದ್ದು ಎಷ್ಟು ಬೇಗ ಕೆಲಸ ಮಾಡಿದ್ದೀರಾ ಅಷ್ಟು ಬೇಗ ಕೆಲಸ ಮಾಡಿದ್ದೀನಿ. ಬನ್ನಿ ಇವಾಗ ಹೊರಡೋಣ. ಅಲ್ಲಿ ಪೂಜೆ ಮಾಡ್ಬಿಟ್ಟು ಹಂಗಿಂದ ನಮ್ಮ ಚನ್ನಪಟ್ಟಣಕ್ಕೆ ಹೋಗ್ತೀನಿ. ಚನ್ನಪಟ್ಟಣದಲ್ಲಿ ನಮ್ಮ ಐಶುನ ನೋಡಕ್ಕೆ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಯಾಕೆ ಅಂತಂದ್ರೆ ಪಾಪ 3 ತಿಂಗಳಾಗಿದೆ, ಮುದ್ದಕ್ಕಂದ ಹೆಂಗ್ ಚೇಂಜ್ ಆಗಿರ್ತಾಳೆ ಅಂದ್ರೆ ಅವಳು ಹುಟ್ಟಾಗ ಇಷ್ಟೇ ಎಷ್ಟಿತ್ತು ಫೇಸು, ಇವಾಗ ಸ್ವಲ್ಪ ಜಾಸ್ತಿ ಇದೆಲ್ಲ ಆಗಿರುತ್ತೆ, ಸ್ವಲ್ಪ ಮುಖ ಎಲ್ಲ ದಪ್ಪ ಆಗಿರುತ್ತೆ, ನೋಡ್ತಾ ಇರ್ತಾಳೆ, ಕತ್ತು ನಿಂತ್ಕೊಂಡಿರುತ್ತೆ. ಅದೆಲ್ಲ ನೋಡೋದಕ್ಕೆ ಖುಷಿ. ನನ್ಗೆ ಚಿಕ್ಕ ಮಕ್ಳಂದ್ರೆ ತುಂಬಾ ಇಷ್ಟ. ನೀವು ಕೇಳ್ಬೋದು, ಅಯ್ಯೋ ಚಿಕ್ಕ ಮಕ್ಳು ವಯಸ್ಸಾದವರು ಎಲ್ಲಾರು ಇಷ್ಟ ನಿಮ್ಗೆ, ಪ್ರಾಣಿ ಪಕ್ಷಿಗಳು ಅಂತ. ಹೌದು, ನನ್ಗೆ ಎಲ್ಲ ಇಷ್ಟ. ಯಾಕೆಂದ್ರೆ ನಾವು ಅದು ಇದ್ರಲ್ಲಿ ಇದೀವಲ್ಲ, ಎಲ್ಲಾರು ಇಷ್ಟಪಡ್ಬೇಕು.
ದ್ವೇಷ ಯಾರನ್ನೂ ಮಾಡಬಾರ್ದು. ಬಿ ಪಾಸಿಟಿವ್ ಅನ್ನೋದು. ನಮ್ಮನೇಲಿ ಪಾಸಿಟಿವ್ ಮೇಡಮ್ ಅಂತ ಕರೀತಾರೆ. ಯಾವಾಗಲೂ ಪಾಸಿಟಿವ್ ಆಗಿರೋದು ತುಂಬಾನೇ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು, ನಮ್ಮ ಮನ್ಸ್ಗೂ ಒಳ್ಳೇದು ಅಂತ ನನ್ಗೆ ಅನ್ಸುತ್ತೆ. ಎಲ್ಲದ್ರಲ್ಲೂ ಪಾಸಿಟಿವ್ ನ ನೋಡ್ಬೇಕು, ಯಾಕೆ ನೆಗೆಟಿವ್ ಅಲ್ವಾ? ನಾವು ಟಕ್ ಅನ್ನೋದ್ರಲ್ಲಿ ಹೊರ್ಟೋಗಿರ್ತೀವಿ, ಅವಾಗ ಏನ್ ತಗೊಂಡ್ ಹೋಗ್ತೀವಿ? ಏನು ತಗೊಂಡೋಗಲ್ಲ. ಬರೀ ಪಾಸಿಟಿವ್ ನಾವ್ ಏನ್ ಮಾಡಿದೀವಿ, ನಮ್ಗೆ ಒಂದು ಮನ್ಸಿಗೆ ನೆಮ್ಮದಿ ಇರ್ಬೇಕು, ತೃಪ್ತಿ ಇರ್ಬೇಕು, ನಾವು ಬದುಕ್ತಾ ಇರೋ ಬದುಕು ಕರೆಕ್ಟ್ ಆಗಿದೆ ಅನ್ನೋ ತರ ಇರ್ಬೇಕು. ಹಂಗಾಗಿ ಪಾಸಿಟಿವ್ ಆಗಿರೋಣ, ಪಾಸಿಟಿವ್ ನ ಹಂಚೋಣ. ಬನ್ನಿ, ಇವಾಗ ಪೂಜೆಗೆ ಹೋಗ್ತಾ ಇದೀನಿ. ಅಲ್ಲಿ ನಾನು ಯಾವ ತರ ಸಿಂಪಲ್ ಆಗಿ ಪೂಜೆ ಮಾಡ್ಕೊಳ್ತೀನಿ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಬನ್ನಿ ಹೊರಡೋಣ.
ಇವಾಗ ಎಲ್ಲಾನು ಕೂಡ ರೆಡಿ ಮಾಡಿಕೊಂಡು ಹೊರಟಿದ್ದೀನಿ. ಗಂಜಲದಿಂದ ಹಿಡಿದು ಸಗಣಿವರೆಗೂ ಎಲ್ಲಾನು ಕೂಡ ತಗೊಂಡಿದ್ದೀನಿ. ಸಗಣಿ ಯಾಕಪ್ಪ ಅಂದ್ರೆ ಗಣೇಶನ ಮಾಡೋದಕ್ಕೆ. ಅದ್ರ ಮೇಲೆ ಗರ್ಕೆ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆ ನಂತರ ಬೇರೆ ಪೂಜೆ ಮಾಡೋದಲ್ವಾ, ಹಾಗಾಗಿ ಅದನ್ನು ಕೂಡ ಎಲ್ಲಾನು ಕೂಡ ರೆಡಿ ಮಾಡಿಕೊಂಡು ನಾನು ತಗೊಂಡಿದ್ದೆ. ನಂತರ ಡೋರ್ನು ಹಾಕಿ ಕಳಿಸಿದ್ವಿ. ಈ ಒಂದು ಟೀಕ್ ಏನಿದೆ ಮರಗಳು ದೇವ್ರ ಮನೆಗೊಂದು ಮತ್ತೆ ಮೇನ್ ಡೋರ್ಗೊಂದು ನಾವೇನೆ ಮಾಡ್ಸಿರ್ತಕ್ಕಂಥದ್ದು, ನಮ್ಮ ಹೊಲದಲ್ಲೇ ಬಿಟ್ಟಿರ್ತಕ್ಕಂಥ, ನಾವೇನೆ ಅದನ್ನ ಕಟ್ ಮಾಡಿಸಿ. ಇದು ಚೆನ್ನಾಗಿ ಡ್ರೈ ಆಗ್ಬೇಕು. ನೀವು ಹಸೆ ತಂದ್ಬಿಟ್ಟು ಏನಾದ್ರು ಮಾಡ್ಸಿದ್ರೆ ಅದು ಬಿರ್ಬಿಟ್ಕೊಳ್ತಂತೆ, ಹಂಗಾಗಿ ಡ್ರೈ ಆಗ್ಬೇಕು, ನಾವು ಮನೆ ಕಟ್ಟಕ್ ಬೇಕಾಗತ್ತೆ ಅಂತ ನಾವ್ ಈ ತರ ರೆಡಿ ಮಾಡಿಸಿ ಚೆನ್ನಾಗಿ ಒಣಗ್ಲಿ ಅಂತ ಅಂದ್ಬಿಟ್ಟು ಕಟ್ ಮಾಡಿಸಿ ಹಂಗೇನೆ ಹಾಕೊಂಡಿದ್ವಿ. ಆಮೇಲೆ ಮನೆಯವ್ರಿಗೆ ಬಟ್ಟೆ ಐರನ್ ಮಾಡ್ಕೊಡೋಕೆ ಇವತ್ತು ಟೈಮ್ ಸಾಲಿಲ್ಲ, ಅವರು ಮಾಡ್ಕೊಳಕ್ ಆಗ್ಲಿಲ್ಲ. ಹಂಗಾಗಿ ಟೀ ಶರ್ಟ್ ಹಾಕೊಂಡು ಬೇಗ ಬಂದ್ವಿ. ಇದನ್ನ ಮುಂಚೆನೆ ನಾವು ಹಾಕಿ ಕಳ್ಸಿದ್ವಿ, ತಗೊಂಡೋಗ್ಬಿಡಿ ಅಂತೇಳಿ ಅಡ್ರೆಸ್ ಹೇಳಿ ಕಳ್ಸಿದೀವಿ. ಅವರು ಯಾವ್ದೋ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟು ಹಾಫ್ ಅನ್ ಅವರ್ ಆಗೋಯ್ತು. ನಾವ್ ಅಲ್ಲಿಂದ ಬರ್ಬೇಕಾದ್ರೆ ಇನ್ನೊಂದ್ 20 ನಿಮಿಷ ಇತ್ತು ಅನ್ಕೊಳ್ಳಿ ಪೂಜೆಗೆ. ನಾನು ಅಷ್ಟ್ರಲ್ಲೆಲ್ಲ ರೆಡಿ ಮಾಡ್ಕೊಳ್ಬೋದಲ್ವಾ, ಎಲ್ಲ ರೆಡಿ ಆಗಿದೆ ಅಂತ ನಾನ್ ಅನ್ಕೊಂಡ್ ಬಂದಿದ್ದೀನಿ. ಅವರು ಡೋರ್ ತರದೇ ಅಂದ್ರೆ ಬಾಗಿಲ್ನ ತರದೇ ಆಗೋಯ್ತು ಹಾಫ್ ಅನ್ ಅವರು. ನಾನು ಹೇಳಿದ್ನಲ್ವಾ 10:30 ಒಳಗಡೆ ಚೆನ್ನಾಗಿದೆ, ಅದ್ರೊಳಗಡೆ ಮಾಡ್ಬೇಕು ಅಂತ. ಆಮೇಲೆ ಟೈಮ್ ಆಗೋಯ್ತಾ. ಮನೆಯವರು ಯಾಕೆ ಎರಡೆರಡು ಮನ್ಸು ಇಟ್ಕೊಂಡ್ ಮಾಡ್ತೀಯಾ, ಇನ್ನು ಕಾರ್ತಿಕ್ ಸೋಮವಾರಗಳಿದಾವಲ್ಲ ಅವಾಗ ಮಾಡ್ಕೊಂಡ್ರಾಯ್ತು ಬಿಡು ಅಂತ ಅಂದ್ರು. ಸರಿ ಆಯ್ತು ಬಿಡಿ, ಇನ್ನೇನು ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಂದ ಹೊರಡೋಣ ಅಂತ ಅಂದ್ಬಿಟ್ಟು ಇವಾಗ ಚನ್ನಪಟ್ಟಣಕ್ಕೆ ಹೋಗ್ಬೇಕಲ್ವಾ. ಚನ್ನಪಟ್ಟಣಕ್ಕೆ ಹೋಗಿ ನನ್ನ ಮುದ್ದು ಸೊಸೆನ ನೋಡ್ಕೊಂಡ್ ಬರ್ಬೇಕು. ಮಕ್ಳಂದ್ರೆ ತುಂಬಾನೇ ಇಷ್ಟ ನನಗೆ. ಹಂಗಾಗಿ ಇವಾಗ ಅಮ್ಮನ ಮನೆ ಹತ್ರ ಹೋದೆ. ಅಮ್ಮ ರೊಟ್ಟಿ ಮಾಡ್ಕೊಂಡ್ ಬಾ ಅಂದ್ರು. ನಂಗೆ ಬರೋದಕ್ಕಾಗ್ಲಿಲ್ಲ. ಬಸ್ಸಲ್ಲಿ ಅಮ್ಮ ಯಾವಾಗ್ಲೂ ಮಗನ್ ಜೊತೆ ಬುರ್ರ್ ಅಂತ ಹೋಗ್ಬಿಡ್ತಾರೆ ಕಾರಲ್ಲಿ. ಇವತ್ತು ಬಸ್ಸಲ್ಲಿ ಹೋಗೋಣ ಅಂತಂದ್ರೆ ಆಕಳಿಸ್ತಾವ್ರೆ, ನಿದ್ದೆ ಬರ್ತೈತೆ, ಅಯ್ಯೋ ಇದು ಬೇರೆ ಎಲ್ಲಾ ಕಡೆ ಸ್ಟಾಪ್ ಕೊಟ್ಕೊಂಡು ಹೋಗ್ತೈತಲ್ಲಪ್ಪ, ಆಗ್ತಾ ಇಲ್ಲ ಅಂತ ಅನ್ಬಿಟ್ಟು ಹೋಗ್ಬೇಕಾದ್ರೇನೆ ಈ ತರ. ನಂತರ ಒಂದ್ 3:30 ಆಯ್ತು ಹೋಗೋ ಅಷ್ಟರಲ್ಲಿ. ಆಮೇಲೆ ಅಮ್ಮ ನಮ್ ಧನ್ವಿಗೆ ಅಂತ ಅನ್ಬಿಟ್ಟು ನಾನು ಬೇಕ್ರಿನಲ್ಲಿ ಸ್ವಲ್ಪ ತಿಂಡಿ ತಗೋತೀನಿ ಅಂತ ಅನ್ಬಿಟ್ಟು ಅವಳಿಗೆ ಏನೇನ್ ಇಷ್ಟ ಅದನ್ನೆಲ್ಲ ಅಮ್ಮ ತಿಂಡಿನೆಲ್ಲ ತಗೊಂಡ್ರು. ನಾನ್ ಬಟ್ಟೆ ತಗೋಬೇಕಾಯ್ತು. ಬಟ್ಟೆ ತಗೊಳ್ತೀನಿ ನಾನು ಪಾಪುಗೆ, ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವಾ, ಏನಾದ್ರೂ ತಗೋಬೇಕಲ್ವಾ. ಹಂಗಾಗಿ ನಾನ್ ಏನಾದ್ರು ಮನೆಯವ್ರ ಜೊತೆ ಕಾರಲ್ಲೆಲ್ಲ ಹೋಗಿದ್ರೆ ಅವಳು ಆಟ ಆಡೋ ಸಾಮಾನ್ ತಗೋತಾ ಇದ್ದೆ. ಹಂಗಾಗಿ ನಾನೇನ್ ಮಾಡ್ದೆ, ಬಟ್ಟೆ ತಗೊಂಬಿಡೋಣ ಅಂತ. ತುಂಬಾನೇ ಹೊಟ್ಟೆ ಹಶ್ವಾಗ್ತಾ ಇತ್ತು. ಹಂಗಾಗಿ ನಾನು ಅಲ್ಲೊಂದು ಡ್ರೈ ಫ್ರೂಟ್ಸ್ ಬರ್ಫಿ ಅಂತೂ ತುಂಬಾನೇ ಸ್ವೀಟ್ ಇತ್ತು. ಅಮ್ಮನ್ಗೊಂದ್ ಸ್ವಲ್ಪ ಕೊಟ್ಟೆ, ನಾನು ಅರ್ಧ ಅಮ್ಮ ಅರ್ಧ. ಅಮ್ಮ ಅಂತೂ ಬಾಯಿಗೆ ಇಕ್ಲಿಲ್ಲ, ಯಪ್ಪ ಇಷ್ಟೊಂದ್ ಸ್ವೀಟ್ ಐತೆ ಅಂತ. ಅದ್ ತಿಂದ ತಕ್ಷಣ ಏನೋ ಒಂಥರ ಎನರ್ಜಿ ಬಂದಂಗ ಆಗುತ್ತಲ್ವಾ. ಹಂಗಾಗಿ ಇವಾಗ ಸಾಫ್ಟ್ ಆಗಿರುವಂತ ಬಟ್ಟೆಗಳು ನಂಗೆ ತುಂಬಾ ಇಷ್ಟ ಆಗುತ್ತೆ. ಕಾಟನ್ ಅಲ್ಲಿ ಪಾಪುಗಲ್ವಾ, ಏನು ಚುಚ್ಚಬಾರ್ದು, ಹಂಗಾದ್ರೆ ಮಕ್ಳು ಹಾಕೋತವೆ ಅಂತ ಅಂದ್ಬಿಟ್ಟು ಎರಡು ಇದನ್ನ ತಗೊಂಡೆ. ಆಮೇಲೆ ಅಮ್ಮನ್ಗೆ ಧನ್ವಿಗೆ ಒಂದು ಇಷ್ಟ ಆಯ್ತು, ನನ್ಗೆ ಅದ್ಯಾಕೋ ಒಂದ್ ಸ್ವಲ್ಪ ಇಷ್ಟ ಆಗ್ಲಿಲ್ಲ. ಆದ್ರೆ ಅಮ್ಮನ್ಗೆ ಇಷ್ಟ ಆಯ್ತಲ್ಲ ಅಂತ ಅಂದ್ಬಿಟ್ಟು ಸರಿ ಅದನ್ನು ತಗೊಂಡ್ಬಿಡಮ್ಮ ಅಂತ ಅಂದ್ಬಿಟ್ಟು ಇಬ್ಬರಿಗೂ ಸೇರಿಸಿ ಇಬ್ಬರು ಮಕ್ಳಿಗೂ ತಗೊಂಡ್ವಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ಈ ಬಟ್ಟೆಗಳು, ತುಂಬಾನೇ ಸಾಫ್ಟ್ ಆಗಿದೆ, ಕಂಫರ್ಟಬಲ್ ಅನ್ಸುತ್ತೆ ಮಕ್ಳಿಗೆ ಹಾಕಿದಾಗ. ಎಲ್ಲಾದ್ರೂ ಹಾಸ್ಪಿಟಲ್ಗೆಲ್ಲ ಹೋಗ್ಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ತಗೊಂಡೆ. ಅಮ್ಮ ಇದನ್ನ ತಗೋ, ಇದು ಚೆನ್ನಾಗಿದೆ ಅಲ್ವಾ ಅಂತ ಇದ್ರು. ಸರಿ ಆಯ್ತು ಇದನ್ನು ತಗೊಂಡ್ಬಿಡು, ಅವಳ ಸೈಜ್ಗಾಗುತ್ತೆ. ಆದ್ರೆ ಅವಳು 5 ನಿಮಿಷನೂ ಹಾಕೊಳ್ಳಿಲ್ಲ, ಬಿಚ್ಚು ಬಿಚ್ಚು ಇದು ಚುಚ್ತಾ ಇದೆ ಅಂತ. ಆಮೇಲೆ ಅಲ್ಲಿಂದ ಬಸ್ ಇದೆಯಂತೆ, ದೀಪು ಹೇಳಿದ್ಲು ಬಸ್ ಇದೆ ಅಕ್ಕ ಅಂತ. ನಾವು ಬಟ್ಟೆ ತರಕ್ ಹೋದ್ವಲ್ವಾ, ಬಸ್ ಮಿಸ್ ಆಗೋಯ್ತು. ಹಂಗಾಗಿ ಇವಾಗ ಆಟೋದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು, ಇದ್ರಲ್ಲಿ ಹೆಂಗೆ ಅಂದ್ರೆ 5-6 ಜನ ಫಸ್ಟು ಹತ್ತಾರೆ, ಆಮೇಲೆ ಅಲ್ಲಿವರೆಗೂ ಆಟೋ ಹೊರಡೋದೇ ಇಲ್ಲ, ಅಲ್ಲಲ್ಲೇ ಸ್ಟಾಪ್ ಕೊಟ್ಕೊಂಡು. ಗೊತ್ತಿಲ್ಲ ಅಡ್ರೆಸ್ಸು ಅಂತಂದ್ರಂತೂ ಸಖತ್ ಕಷ್ಟ, ಯಾಕೆಂದ್ರೆ ಹಿಂದೆ ಸ್ಟಾಪಲ್ಲೇ ನಿಲ್ಸ್ಬಿಟ್ರು. ನಮ್ಗಂತೂ ಇದಾಗ್ತಾ ಇತ್ತು. ಪಾಪ ಒಂದು ಹುಡ್ಗ ಪ್ರತಿಭಾ ಕಾರಂಜಿಗೆ ಹೋಗಿದ್ದ, ಅವನು ಎಷ್ಟು ಕ್ಯೂಟಾಗಿ ಇದ್ದ ಅಂತಂದ್ರೆ ಅಮ್ಮ ಒಂದ್ ಫೋಟೋ ತಗೋ ಅವನ ಜೊತೆ ಅಂತ ಇದ್ರು. ಆಮೇಲೆ ಹೊರಟಿದೀವಿ ಈ ಕಡೆ ಅಂತ. ಭತ್ತ ಅಂತೂ ಸೂಪರ್ ಆಗಿ ಬಂದಿದೆ ಈ ಸಲ, ಮಳೆ ಎಲ್ಲ ಚೆನ್ನಾಗಾಯ್ತಲ್ವಾ, ಭತ್ತದ ಬೆಳೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಅಮ್ಮನಿಗೆ ಗೊತ್ತಿತ್ತು ಅಡ್ರೆಸ್ಸು, ಹಂಗಾಗಿ ಅಲ್ಲೇನೆ ನೆಕ್ಸ್ಟು ಸ್ಟಾಪಲ್ಲಿ ನಿಲ್ಸಿದ್ರು ಅಮ್ಮ ಹೆಂಗೋ ನಡ್ಕೊಂಡ್ ಬರ್ತಾ ಇದೀವಿ. ಆದ್ರೆ ಏನೋ ಗೊತ್ತಿಲ್ಲದೆ ಇದ್ರು ನಿಲ್ಸ್ಬಿಟ್ಟಿದ್ರೆ ಏನ್ ಮಾಡೋದು. ನಮ್ ಧನ್ವಿ ಪಾಪ ಬಸ್ ಸ್ಟಾಪಲ್ಲಿ ಕಾಯ್ತಾ ಇದ್ಲಂತೆ, ನಾವ್ ಈ ಕಡೆಯಿಂದ ಬಂದ್ಬಿಟ್ವಿ. ಅಷ್ಟ್ರಲ್ಲಿ ಬಂದ ತಕ್ಷಣ ಅಮ್ಮನ್ಗೆ ಅಮ್ಮ ನಾನು ಇಬ್ರು ಊಟ ಹಾಕೊಂಡು ಬೋಂಡ ಎಲ್ಲ ಮಾಡಿದ್ರು. ಆಮೇಲೆ ಸ್ವಲ್ಪ ಊಟ ಮಾಡ್ಬಿಟ್ಟು ಅವಳು ತಂದಿರೋದನ್ನೆಲ್ಲ ಚೆಲ್ಬಿಟ್ಟು ತಿಂತಾವಳೆ, ಜೇಮ್ಸ್ ಅಂತೆ. ಆಮೇಲೆ ಮಿಕ್ಸ್ಚರ್ ಎಲ್ಲ ತಗೊಂಡಿದ್ವಲ್ಲ ಅದನ್ನೆಲ್ಲ ಚೆಲ್ಬಿಟ್ಟು ಊಟ ಬೇಡ ನಂಗೆ ಅಂತ ಅನ್ಬಿಟ್ಟು ತಿಂತಾ ಇದ್ಲು. ಎಷ್ಟು ಹೋಗಿದ ತಕ್ಷಣ ಆ ನಗು ನೋಡ್ಬೇಕು, ಎಷ್ಟು ಕ್ಯೂಟ್ ಆಗಿ ನಗ್ತಾಳೆ ಅಂತಂದ್ರೆ, ಮಕ್ಳು ಅಂದ್ರೇನೆ ಹಂಗೆ ಅಲ್ವಾ, ಅದೊಂದ್ ಮುಗ್ಧತೆ ಇರುತ್ತೆ, ಅದನ್ನ ನೋಡೋದೇ ಒಂದ್ ಚಂದ ಅಂತ ಹೇಳ್ಬೋದು. ಅವ್ರ ಅಪ್ಪನ್ಗೊಂದೇ ಫೀಲಿಂಗು, ನನ್ ಮಗಳು ಸಣ್ಣ ಆಗ್ಬಿಟ್ಟಿದ್ದಾಳೆ ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂತ. ಅದಕ್ಕೆ ನಾನಂದೆ ಅವ್ರ ಅಮ್ಮನ್ಗಿಂತ ಎತ್ತು ತಾಯಿಗಿಂತ ಯಾರಾದ್ರೂ ಮಕ್ಕಳನ್ನ ಚೆನ್ನಾಗ್ ನೋಡ್ಕೊಳಕ್ ಆಗತ್ತಾ? ನಾವು ಅವಳಿಗೆ ಅನ್ನ ತುಪ್ಪನೇ ತಿನ್ಸ್ಬೋದು, ಅವ್ರ ಅಮ್ಮ ಅನ್ನ ಉಪ್ಪು ತಿನ್ಸಿದ್ರು ಏನೋ ಒಂಥರ ಮಕ್ಳಿಗೆ ಅಮ್ಮನ್ ಜೊತೆ ಇರೋದು ಅಂದ್ರೆ, ಹಂಗಾಗಿ ಅವ್ರಿಗಿಂತ ಚೆನ್ನಾಗಿ ಯಾರು ನೋಡ್ಕೊಳಕ್ಕಾಗಲ್ಲ, ಸುಮ್ನಿರು ನೀನು ಅಂತ ಅನ್ಬಿಟ್ಟು. ಅಂದ್ರೆ ಸ್ವಲ್ಪ ನೀರ್ಗೆ ಅಲ್ಲಿ ಕಲರ್ ಚೇಂಜ್ ಆಗೇ ಆಗ್ತವೆ, ಮಕ್ಳಾದ್ರೂ ಅಷ್ಟೇ ನಮ್ ದೀಪುನು ಅಷ್ಟೇನೆ ಕಲರ್ ಚೇಂಜ್ ಆಗ್ತಾರಲ್ವಾ, ಅದೇ ಫೀಲಿಂಗು ನನ್ ತಮ್ಮನ್ಗೆ, ಅಯ್ಯೋ ನನ್ ಮಗಳು ಸಣ್ಣ ಆಗ್ಬಿಟ್ಟವಳೆ, ನನ್ ಮಗಳು ಕಪ್ಪಾಗ್ಬಿಟ್ಟವಳೆ ಅನ್ನೋದೇನೆ. ಆಮೇಲೆ ಇನ್ನೇನು ಜೂನ್ ಇಂದ ಸ್ಕೂಲ್ ಸೇರ್ಸ್ಬೇಕಲ್ಲಪ್ಪ, ಅದ್ ಏನ್ ತಿನ್ನಿಸ್ತೀಯಾ ನೋಡ್ತೀನಿ ನಾನು, ಅದೇನ್ರಲ್ಲಿ ಇದ್ ಮಾಡ್ತೀರಾ ಅಂತ ಹೇಳ್ದೆ. ನೋಡಿ ಇವಳು ನಮ್ಮ ಗುಂಡಮ್ಮ ಎಷ್ಟು ಕ್ಯೂಟ್ ಆಗಿದ್ದಾಳಲ್ವಾ, ಮುದ್ದು ಮುದ್ದು ತರ ಇದ್ದಾಳೆ. ಇವಾಗ ಎಲ್ಲಾರ್ನು ಗುರ್ತಿಡಿತಾಳೆ, ಎಲ್ಲಾರ್ನು ಪಿಣಿ ಪಿಣಿ ಕಣ್ಬಿಟ್ಕೊಂಡು. ನಾವು ಅಂದ್ರೆ 2 ತಿಂಗಳಾಗಿದೆ ಅಲ್ವಾ, ನಾನ್ ಅನ್ಕೊಂಡಿದ್ದೆ 3 ತಿಂಗಳ ಮೇಲೆ ಒಂದ್ ದಿನ ಅಂತ, ಆದ್ರೆ ಅವಳಿಗಾಗಿರೋದು 2 ತಿಂಗಳ ಮೇಲೆ ಒಂದ್ ದಿನ. ನಾನು ಹೋಗ್ಬೇಕಾದ್ರೆ ಸ್ವಲ್ಪ ಅದು ಡಿಸೈನ್ ಇದೆಯಲ್ವಾ ಬಟ್ಟೆನಲ್ಲಿ, ಅದು ಚುಚ್ಚುತ್ತೆ ಅನ್ಸುತ್ತೆ ಮಗುಗೆ, ಹಂಗಾಗಿ ಅವಳ್ದೇನೆ ಒಂದು ಬಟ್ಟೆನ ಹಾಕೊಂಡು ಎತ್ಕೊಂಡಿದೀನಿ. ಈ ತರ ಆಡ್ಸಿದ್ರೆ ಸುಮ್ನಿರ್ತಾಳೆ. ಒಂದ್ ಸ್ವಲ್ಪ ಮಲಗ್ಸೋದು ಅಥವಾ ಏನಾದ್ರೂ ನಾವು ಕುತ್ಕೊಂಡು ಅವಳನ್ನ ಎತ್ಕೊಳ್ಳೋದಾದ್ರೆ ಆಗೋದಿಲ್ಲ ಅವಳಿಗೆ, ಎತ್ಕೊಂಡು ಈ ತರ ಆಡಿಸ್ಬೇಕು ಅವಳನ್ನ ಚೆನ್ನಾಗಿ. ಆಮೇಲೆ ಹಿತ್ಲಲ್ಲಿ ಹೂವ, ಆಮೇಲೆ ನೆಲ್ಲಿಕಾಯಿ ಇದೆಲ್ಲ ಹಾಕಿದಾರೆ ಅವರು. ಬಾರವ ಕಿತ್ಕೊಡ್ತೀನಿ ಅಂತ ಅಮ್ಮ ಅಂದ್ರು. ಬೇಡಮ್ಮ ಅಂತ ಅಂದೆ. ಇಲ್ಲ ನೆಲ್ಲಿಕಾಯ್ದು ಉಪ್ಪಿನಕಾಯಿ ಹಾಕುವಂತೆ ಅಂತ ಅನ್ಬಿಟ್ಟು, ನಿಮ್ ತೋಟದಲ್ಲಿ ಇಲ್ವಾ ಅಂತಂದ್ರೆ ನಮ್ ತೋಟದಲ್ಲೂ ಸೀಬೆಕಾಯಿ ಇರ್ಬೋದು, ಆಮೇಲೆ ಇದು ಏನು ಕರ್ಬೇವಿನ ಸೊಪ್ಪು ಇದೆಲ್ಲ ಕೂಡ ಇದೆ. ಆದ್ರೆ ಏನೋ ಒಂಥರ ನನ್ಗೆ ಖುಷಿ ಈ ತರ ಅಲ್ಲೇ ಕಿತ್ಕೊಂಡು ಬರೋದು ಅಂತಂದ್ರೆ ನಮ್ ತೋಟಕ್ಕೆ ಹೋದಾಗೂ ನಾನು ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊಂಡ್ ಬರ್ತೀನಿ, ಆದ್ರೆ ದೊಡ್ಡದಿಲ್ಲ. ಇವ್ರದ್ದು ಆಗ್ಲೇ ಆಲ್ರೆಡಿ ಮರನೇ ದೊಡ್ಡದಾಗ್ಬಿಟ್ಟಿದೆ, ಹಂಗಾಗಿ ತುಂಬಾ ಚೆನ್ನಾಗಿದೆ. ಅದು ಕಿತ್ಕೊಂಡು ನೋಡ್ತಾ ಇದ್ರೇನೆ ಏನ್ ಘಮ ಘಮ ಅಂತ ಇದೆ ಗೊತ್ತಾ. ನಾನಂದೆ, ಅಮ್ಮ ಅಲ್ಲಿ ಬೆಂಗಳೂರಲ್ಲಿ ಒಂದ್ 10 ರೂಪಾಯಿಗೆ ತರ್ತೀವಲ್ವಾ, ಅದು ಘಮ ಘಮ ಅನ್ನೋದೇ ಇಲ್ಲಮ್ಮ, ನೋಡಿ ಇದು ಎಷ್ಟು ಗಮ್ ಅಂತ ಇದೆ ಅಂತ. ಆಲ್ರೆಡಿ ಅಲ್ಲಿ ಬಸ್ಸೇ ಸಿಗ್ಲಿಲ್ಲ ನಮ್ಗೆ ಚನ್ನಪಟ್ಟಣದಲ್ಲಿ, ಹಂಗಾಗಿ ತುಂಬಾನೇ ಲೇಟ್ ಆಗೋಯ್ತು. 7:30 8 ಗಂಟೆ ಆಗಿದೆ. ಅಮ್ಮನ್ಗೆ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಇದನ್ನ ನಾನು ಮಸಾಲೆ ಪುರಿ ಕದಂಬ ಅಂತ ಕದಂಬ ಹೋಟ್ಲದು, ಹಂಗಾಗಿ ಇಳ್ದಿದ ತಕ್ಷಣ ಕೆಂಗೇರಿಲಿ ತಿನ್ನೋಣ ಅಂತ ಅಂದ್ಬಿಟ್ಟು ಹೋದ್ರು. ನಿಜವಾಗ್ಲೂ ಒಂಚೂರು ಚೆನ್ನಾಗಿಲ್ಲ. ನಾನಂತೂ 2 ಸ್ಪೂನ್ ತಿನ್ಬಿಟ್ಟು ಅಮ್ಮ ತಿನ್ನಮ್ಮ ಅಂದ್ರೆ ನನಗಂತೂ ಬೇಡಪ್ಪ, ನನ್ಗೆ ಇದೇ ಸಾಕಾಯ್ತು ಅಂದ್ರು. ಕಾಫಿ ಕುಡಿಬೇಕು ಅಂತ ಹೇಳಿದ್ದು, ಆದ್ರೆ ನಾನೇ ತಿನ್ಕೊಂಡಾಗಮ್ಮ ಇನ್ನೇನ್ ಮನೇಲಿ ಮಾಡ್ತೀಯಾ, ರವಿ ತಿನ್ಕೊಂಡ್ ಬಂದಿರ್ತಾನೆ, ತಿನ್ಬಿಟ್ಟು ಮಲ್ಕೊಳ್ಳುವಂತೆ ಅಂತ ಅಂದ್ಬಿಟ್ಟು ಕೊಡಿಸ್ದೆ. ನಾನು ಒಂದ್ 2 ಸ್ಪೂನ್ ತಿಂದೆ, ತಿನ್ನೋದಕ್ಕೆ ಆಗ್ಲಿಲ್ಲ ನನ್ಗೆ. ಆಮೇಲೆ ನಮ್ಮಮ್ಮಂದ್ ಏನಾಯ್ತು ಅಂದ್ರೆ, ಕಾಫಿ ಇಬ್ರು ಬೈಟು ಕಾಫಿ ತಗೊಂಡಿದೀವಿ, ಆದ್ರೆ ನಮ್ಮಮ್ಮ ಈ ಹೋಟ್ಲಲ್ಲಿ ಸಕ್ಕರೆ ಇರಲ್ಲಪ್ಪ, ನನ್ಗ್ ಬೇಡ, ನನ್ಗ್ ಸಕ್ಕರೆ ಬೇಕು ತಗೊಂಬ ಹೋಗು ಅಂತ ಅಂದ್ರು. ಅಮ್ಮ ಮೊದ್ಲು ಟೇಸ್ಟ್ ನೋಡು ಅಂದ್ರೆ ಕೇಳಲಿಲ್ಲ. ಆಮೇಲೆ ತಂದು ಒಂದ್ ಸ್ಪೂನ್ ಹಾಕಿದ್ಮೇಲೆ ತುಂಬಾ ಸ್ವೀಟು, ಕುಡಿಯಕ್ ಆಯ್ತಾ ಇಲ್ಲ ನಂಗೆ ಅಂದ್ರು. ಪಾಪ ಅವರೇ ಅರ್ಥ ಮಾಡ್ಕೊಂಡ್ ಮತ್ತೆ ಸ್ವಲ್ಪ ಹಾಲ್ ಹಾಕ್ಬಿಟ್ಟು ಕೊಟ್ರು. ಹಿಂಗಿತ್ತು ಇವತ್ತಿನ day. Thank you for watching. Thank you.